ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇನ್ನರ್ವೀಲ್ ಡಿಸ್ಟ್ರಿಕ್ಟ್ 318 ಇಂಡಿಯಾ ಇನ್ನರ್ವೀಲ್ ಕ್ಲಬ್ ಆಫ್ ಮೈಸೂರು ಗೋಲ್ಡ್ ಮೈಸೂರು ಜಿಲ್ಲೆಯ ಅಧ್ಯಕ್ಷರಾದ ವೈಶಾಲಿ ವಿಲಾಸ್ ಕುಡುವ ಅವರ ನೇತೃತ್ವದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಒಂದು ಮಾದರಿಯ ಆಂತರಿಕ ಪರಿಶೀಲನೆ ಮಾಡುವುದರ ಮೂಲಕ ಜಿಲ್ಲೆಯ ಎಲ್ಲ ವಿಭಾಗದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಇಂದಿನ ಯೋಚನೆಗಳು ಹಾಗೂ ಮುಂದಿನ ಯೋಜನೆಗಳ ಬಗ್ಗೆ ಚರ್ಚಿಸಲಾಗಿರುತ್ತದೆ ಹಾಗೂ ಪ್ರಶಂಸೆ ವ್ಯಕ್ತಪಡಿಸಿದರು ಎಂಬುದಾಗಿ ಇನ್ನರ್ವೀಲ್ ಕ್ಲಬ್ ಆಫ್ ಮೈಸೂರು ಗೋಲ್ಡ್ನ ಅಧ್ಯಕ್ಷರಾದ ಪ್ರೇಮಾ ರವಿರವರು ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಪ್ರತಿಭಾ, ಕಾರ್ಯದರ್ಶಿಯಾದ ಅನುಷಾ ಹಾಗೂ ರಶ್ಮಿ ಬಸವರಾಜು ಮತ್ತಿತರರು ಭಾಗವಹಿಸಿದ್ದರು.
May this sacred flame guide us towards a brighter future, dispelling darkness and ignorance and filling our hearts with love, compassion, and understanding.
Esteemed chief guest of the day, our district chairman, the ever gracious, beautiful, and kind leadership making you a shining example for all of us. Your presence here today fills us with pride and motivation. We are truly privileged to have you with us, ma'am. Thank you. I also extend a warm welcome to our district treasurer, dedicated and supportive Mrs. Uma Mahesh, ma'am. Your meticulous work inspires us and we are delighted to have you here today, ma'am. Thank you. Welcome to District Editor, the talented and creative Mrs. Anita Suresh. Ma'am, your contribution to the district has been remarkable and we are honored to your presence. Thank you. Have us behind the formation of our club, our past district chairman, Dr. Sarika Prasad ma'am. Your unwavering support, wisdom and guidance have been instrumental in shaping our club's journey. A warm and grateful welcome to you, ma'am. I think. Additionally, I would like to extend a special welcome to all the president, district president here today. Your dedication and leadership have paved the way for all of us, and your presence inspired us to continue working towards the value of Inner Wheel. We are deeply honored to have you with us.
Mysore North PDC ma'am, Doctor Vimala Radhakrishnan. The name is Shweta. Mysore North Vimala PDC Jayashree Adas ma'am. And a round of applause for Jayashree ma'am. Today is her anniversary. We are going to later. Anuradha ma'am, Central Club. ಪ್ರಾಜೆಕ್ಟ್ಗಳು ಮಾಡಿದ್ವಿ, ಒಂದು ಮೂರು ಪ್ರಾಜೆಕ್ಟ್ ಮಾಡಿದ್ವಿ. ಮಧುಸೂದನ್ ಅವ್ರಿಗೆ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತಿದ್ವಿ. ಅವ್ರ ಮಿಸ್ಸಸ್ಗೆ ಕಿಡ್ವೈ ಸಾರಿ ಕ್ಯಾನ್ಸರ್ ಪೇಷಂಟ್ ಅಂದ್ಬಿಟ್ಟು ಅವ್ರಿಗೆ ನಮ್ಮದು ಸಣ್ಣ ಕಾಣಿಕೆ ನೀಡಿದ್ವಿ. ಮತ್ತು ಮಧು ಅಂದ್ಬಿಟ್ಟು ಇನ್ನೊಬ್ಬರು ನಾಯಿಗಳಿಗೆ ಅವ್ರು ರೆಸ್ಕ್ಯೂ ಮಾಡಿಬಿಟ್ಟು ತುಂಬ ನಾಯಿಗಳಿಗೆ ಚೆನ್ನಾಗಿ ನೋಡ್ಕೋತಾರೆ ಅಂದ್ಬಿಟ್ಟು ಅವ್ರಿಗೂ ಕರೆದು ನಮ್ಮ ಸಣ್ಣ ಕಾಣಿಕೆಗಳು ಕೊಟ್ವಿ. ಇನ್ನೊಂದು ಥರ್ಡ್ ಪ್ರಾಜೆಕ್ಟು ಮಕ್ಕಳುಗಳು ತುಂಬ ಗೌರ್ಮೆಂಟ್ ಸ್ಕೂಲಲ್ಲಿ ಪಾಪ ತುಂಬ ಅವ್ರಿಗೂ ಅವಶ್ಯಕತೆ ಇದೆ ದುಡ್ಡಿಂದು. ಸೊ ಅವ್ರಿಗೂ ಒಂದು ಸ್ವಲ್ಪ ಒಂದು ಆರು ಜನಕ್ಕೆ ಕೊಟ್ವಿ. ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಅವರು ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಆ ಮೂರು ಪ್ರಾಜೆಕ್ಟ್ ಮಾಡಿದ್ವಿ. ಸೊ ಎಲ್ಲ ಮುಗೀತು. ನಾನು ಮಾತಾಡಿದ್ವಿ. ನಮ್ಮ ಇವರು ಕಾರ್ಯದರ್ಶಿ ಅಂಶು ಅವರು ಹೇಳಿದ್ರು, ಮುಂದಿನ ಐದು ಪ್ರಾಜೆಕ್ಟ್ ಇಟ್ಕೊಂಡಿದ್ದೀನಿ ಸರ್. ಒಂದು ಜೈಲಲ್ಲಿ ಬಾಲ ಅಪರಾಧಿ ಇದ್ದಾರೆ, ಅವ್ರನ್ನ ಬಿಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಮಕೂರಲ್ಲಿ ಎಲ್ಲ ಕೇಳ್ಕೊಂಡು ಬಂದಿದ್ದೆ. ಸೊ ಅವರು 15,000 ಕೇಳಿದ್ದಾರೆ, ಅದನ್ನು ಕೊಟ್ಬಿಟ್ಟು ಬಿಡಿಸ್ಕೊಳ್ಳೋಣ ಅಂತಿದ್ದೀವಿ. ಮತ್ತು ಮಾಸ್ ಮ್ಯಾರೇಜ್ ಅಂತ ನನಗೆ ಗೋಲ್ ಇದೆ, ಆ ಗೋಲ್ ಮಾಡಲೇಬೇಕು, ಎಲ್ಲರೂ ಒಂದೊಂದು ಗೋಲ್ ಮಾಡಲೇಬೇಕು ಅಂತ ಕೊಟ್ಟಿದ್ದಾರೆ ಟಾರ್ಗೆಟ್ ಅದು. ಸೊ ಅದೊಂದು ಮದುವೆ ಮಾಡಬೇಕು ಅಂತಿದ್ದೀವಿ. ಕಣ್ಣಿನ ಆಪ್ರೇಷನ್ನು ಮತ್ತು ಅಂಶು
Mass marriage.
ಆಯಿತು ಸರ್, ಇವಾಗ ಸದ್ಯಕ್ಕೆ ಇಷ್ಟೇ ಇರೋದು.
Rapist awareness.
ಹಾಂ ಇದು ಇನ್ನೂ ಒಂದು ದೊಡ್ಡ ಪ್ರಾಜೆಕ್ಟ್, ಮೆಗಾ ಪ್ರಾಜೆಕ್ಟ್ ಮಾಡಬೇಕು ಅಂತಿದ್ದೀವಿ. 500 ಗಂಡ್ಮಕ್ಳು, 500 ಹೆಣ್ಮಕ್ಳು. ಹೆಣ್ಮಕ್ಳಿಗೆ ಪ್ಯಾಡ್ಸು, ಗಂಡ್ಮಕ್ಳಿಗೆ ಅಭಿಯಾನ ಕೊಡಬೇಕು ಅಂತಿದ್ದೀವಿ, ಆಯಿತಾ? ಅವ್ರಿಗೆ ಒಂದು ರೇಪಿಸ್ಟ್ ಬಗ್ಗೆ ಇದನ್ನು ಕೌನ್ಸಿಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಇವತ್ತು ಎಷ್ಟು?
ನಾಲ್ಕು ಹುಡುಗರು, ಇಬ್ಬರು ಹುಡುಗಿಯರು. ಅವರು ಗೌರ್ಮೆಂಟ್ ಸ್ಕೂಲಲ್ಲಿ ನನ್ನ ಫ್ರೆಂಡು ಒಬ್ಳು ಕೊರಿಯೋಗ್ರಾಫರ್ ಇದ್ದಾಳೆ ಸರ್, ಅವ್ಳು ಕೇಳ್ಕೊಂಡಿದ್ಲು ಏನಾದರೂ ಒಂದು ಮಾಡು ಅವ್ರಿಗೆ ಅಂತ ಹೇಳಿದ್ಲು. ಸೊ ನೀನು ಡ್ಯಾನ್ಸ್ ಮಾಡಿಸು, ನಮಗೂ ಒಂದು ಇದಾಗುತ್ತೆ ಅಂತ ಹೇಳಿ ಅವರು ಡ್ಯಾನ್ಸು ಮಾಡ್ದಂಗಾಯ್ತು, ಅವ್ರಿಗೆ ಹಣ ಸಹಾಯನೂ ಮಾಡಿದ್ವಿ. ಅಂತ ನೋಡ್ಕೊಂಬಂದಿದ್ವಿ. ನಮ್ಮ ಯಜಮಾನ್ರು ಹೋಗಿದ್ರು ನೋಡ್ಕೊಂಬರಕ್ಕೆ. ಬೆಳಗ್ಗೆ 7 ಗಂಟೆ ಕೀ ಕೊಡ್ತಾರಂತೆ, ಸಂಜೆ 7 ಗಂಟೆ ತನಕ ಇಟ್ಕೊಳ್ತಾರಲ್ಲ. ರೂಪೇಶ್ ಅಂತ ಇದ್ದಾರಲ್ವ ಆಫೀಸರು, ಅವರು ವಹಿಸ್ಕೊಂಡಿದ್ದಾರೆ ಸರ್. ಆಮೇಲೆ ಅಲ್ಲಿ ಬ್ಯಾಂಕಲ್ಲಿ ಯಾವುದದು ATM bank ಇದೆ ಸರ್, ಆ ಸೆಕ್ಯೂರಿಟಿಗೆ ಹೇಳಿದ್ದೀವಿ. ಸೊ ಅದು ಓಪನ್ ಇರುತ್ತೆ, ಬರ್ತಾ ಇದ್ದಾರಂತೆ. ಇವಾಗ ಅಷ್ಟೊಂದು ಜನಕ್ಕೆ ಗೊತ್ತಿಲ್ಲ ನಾವು ಅಲ್ಲಿ ಮಾಡಿರೋದು. ಅವರು ಸ್ವಲ್ಪ ಹೇಳ್ತಾ ಇದ್ದಾರಂತೆ, ಹಂಗಾಗಿ ಬರ್ತಾ ಇದ್ದಾರೆ. ತಾಯಿಯ ಮಡಿಲು ಸ್ವಲ್ಪ ಉಪಯೋಗ ಆಗ್ತಾ ಇದೆ ಸರ್.
ರೆಸ್ಪಾನ್ಸ್.
ಒಳ್ಳೆ ರೆಸ್ಪಾನ್ಸ್ ಬರುತ್ತೆ.
ಹಾಂ, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಪ್ರತಿಭಾ ಅಂತ, ಇನ್ನರ್ವೇಲ್ ಕ್ಲಬ್ ಆಫ್ ಮೈಸೂರು ಗೋಲ್ಡ್ನ ಉಪಾಧ್ಯಕ್ಷ ಆಗಿದ್ದೀನಿ. ಇವತ್ತಿನ ಸಂದರ್ಭ ಏನಂದ್ರೆ, ನಮ್ಮ ಡಿಸ್ಟ್ರಿಕ್ಟ್ 318 ಅಂತ ಏನು ಹೇಳ್ತೀವಿ ಇನ್ನರ್ವೀಲ್ ಕ್ಲಬ್ನ, ಅಲ್ಲಿನ ಚೇರ್ಮನ್ ಬರ್ತಾರೆ ವಿಸಿಟ್, ನಮ್ಮ ಕ್ಲಬ್ಗೆ ವಿಸಿಟ್ ಮಾಡಿ ನಮ್ಮ ಕ್ಲಬ್ ಹೇಗೆ ನಡೀತಾ ಇದೆ, ನಮ್ಮ ಎಲ್ಲ ಪದಾಧಿಕಾರಿಗಳು ಎಷ್ಟು ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಸೊ ಎಲ್ಲರದು ಈಗ ಟ್ರೆಷರರ್ ಆಗ್ಬೋದು, ಸೆಕ್ರೆಟರಿ ಆಗ್ಬೋದು, ಮತ್ತೆ ಎಡಿಟರ್ ಆಗ್ಬೋದು, ಎಲ್ಲರದು ಫೈಲ್ ಎಲ್ಲ ತೆಗೆದು ಅವರು ಚೆಕ್ ಮಾಡ್ತಾರೆ, ಹೇಗೆ ಇವ್ರ ಕೆಲಸಗಳನ್ನ ಮಾಡಿದ್ದಾರೆ, ಈ ಕ್ಲಬ್ ಎಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿ ನಮಗೆ ಪಾರಿತೋಷಿಕ ನೀಡ್ತಾರೆ. ಸೊ ಅದರದ್ದು ಸಂದರ್ಭ ಇವತ್ತು. ಸೊ ಈ ಸಂದರ್ಭದಲ್ಲಿ ಅವ್ರು ಬಂದಾಗ ನಾವು ಒಂದಷ್ಟು ಕೆಲವು ಪ್ರಾಜೆಕ್ಟ್ಸ್ನ ಮಾಡ್ತೀವಿ. ಸೊ ಅದರಲ್ಲಿ ಒಂದು ಒಬ್ರು ಗರ್ಭಕೋಶ ಕ್ಯಾನ್ಸರ್ ಪೀಡಿತೆಗೆ ಧನ ಸಹಾಯ ಮಾಡಿದ್ವಿ. ಆಮೇಲೆ ಕೆಲವು ಬಡ ಮಕ್ಕಳು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಅವರ ಎಜುಕೇಷನ್ ಪರ್ಪಸ್ಗೋಸ್ಕರ ಒಂದು ಸ್ವಲ್ಪ ಧನ ಸಹಾಯ ಮಾಡಿದ್ವಿ. ಆಮೇಲೆ ಇನ್ನೊಂದು ಇದು ಪ್ರಾಣಿಗಳನ್ನ ಅವರು ಈ ಸ್ವಲ್ಪ ಪೆಟ್ಟಾಗಿರೋ ರಸ್ತೆ ಬೀದಿಯಲ್ಲಿ ಬೇಡದಿರೋ ಪ್ರಾಣಿಗಳಿಗೆ ಅವ್ರು ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ. ಅಂಥವ್ರಿಗೆ ನಾವು ಇಂಜೆಕ್ಷನ್ಗೋಸ್ಕರ, ಇಮ್ಯುನೈಸೇಷನ್ಗೋಸ್ಕರ ಒಂದಷ್ಟು ಧನ ಸಹಾಯ ಮಾಡಿದ್ವಿ. ಸೊ ಇದೆಲ್ಲ ಕಾರ್ಯಕ್ರಮ, ನಾವು ಮಾಡಿರೋ ಕಾರ್ಯಕ್ರಮ ಹಾಗೂ ನಾವು ಮಾಡಿರೋ ಪ್ರಾಜೆಕ್ಟ್ಸ್ ಎಲ್ಲ ನೋಡಿ ನಮ್ಮ ಡಿಸ್ಟ್ರಿಕ್ಟ್ ಚೇರ್ಮನ್ ವೈಶಾಲಿ ಕುಡುವ ಅವರು ತುಂಬ ಸಂತೋಷ ಪಟ್ಟರು. ಹಾಗೆಯೇ ಮೈಸೂರಲ್ಲಿರೋ ಎಲ್ಲ ಕ್ಲಬ್ ಮೆಂಬರ್ಸ್, ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಅವರು ಬಂದಿದ್ರು. ಸೊ ಎಲ್ಲರೂ ಬಂದು ಒಂದು ಸುದಿನ ಅಂತ ಹೇಳ್ಬೋದು. ಎಲ್ಲ ಸಂತೋಷವಾಗಿತ್ತು. ಎಲ್ಲರೂ ಒಂದು ಒಳ್ಳೆ ಸಮಯನ ಕಳೆದ್ವಿ. ಹೌದು, ವರ್ಷದಲ್ಲಿ ಇದು ಖಡಾಖಂಡಿತವಾಗಿ ಒಂದ್ಸತಿ ಆಗೇ ಆಗುತ್ತೆ. ವರ್ಷ ವರ್ಷದಿಂದ ವರ್ಷ ಡಿಸ್ಟ್ರಿಕ್ಟ್ ಚೇರ್ಮನ್ ಚೇಂಜ್ ಆಗ್ತಿರೋದ್ರಿಂದ ಅವರು ಬಂದು ಇಲ್ಲೂ ಅಷ್ಟೇ ಕ್ಲಬ್ ಅಲ್ಲಿ ಪ್ರೆಸಿಡೆಂಟ್ ಚೇಂಜ್ ಆಗ್ತಿರ್ತಾರಲ್ವಾ, ಸೊ ಅವರ ಒಂದು ಲೀಡರ್ಶಿಪ್ ಅಲ್ಲಿ ನಮ್ಮ ಕ್ಲಬ್ ಹೇಗೆ ನಡೀತಾ ಇದೆ ಅಂತ ಇದು ನಡೆದೇ ನಡೆಯುತ್ತೆ. ಇಂಟರ್ನಲ್ ಆಡಿಟ್
ಕ್ಲಬ್ಬಿನ ನಾನು ಕ್ಲಬ್ ಆಫ್ ಮೈಸೂರು ಗೋಲ್ಡಿನ ಅಧ್ಯಕ್ಷರು ಪ್ರೇಮ ರವಿ ಅಂದ್ಬಿಟ್ಟು, ಉಪಾಧ್ಯಕ್ಷರು ಪ್ರತಿಭಾ ಅಂದ್ಬಿಟ್ಟು, ಕಾರ್ಯದರ್ಶಿ ಅನ್ಶು ಅಗ್ರವಾಲ್, ಆಮೇಲೆ ಅವರು ಎಡಿಟರು ರಶ್ಮಿ ಬಸವರಾಜ್ ಅಂದ್ಬಿಟ್ಟು. ಇವಳು ನಮ್ಮ ಹೊಸ ಅಧ್ಯಕ್ಷ, ಹೊಸ ಮೆಂಬರು. ಆಮೇಲೆ ಇವಳು ಹೊಸ ಮೆಂಬರು. ಇನ್ನು ಮಿಕ್ಕದವರೆಲ್ಲರೂ ಆಫೀಸ್ ಬೇರರ್ಸ್ ಎಲ್ಲರೂ ಬಂದಿದ್ರು. ನಾನು ಬಂದ್ಬಿಟ್ಟು ವೈಶಾಲಿ ವಿಲಾಸ್ ಕುಡುವ ಅಂದ್ಬಿಟ್ಟು, ಅವರು ಬಾಳೆಹೊನ್ನೂರಿಂದ ಬಂದಿದ್ದಾರೆ. ಇದನ್ನ ಕೇಳಿ ಸರ್ ದಯವಿಟ್ಟು, ಇದು ನನಗೆ ಎಷ್ಟು ಭಯ ಆಗಿತ್ತು, ಏನು ತಪ್ಪಾಗೋಗುತ್ತೋ ಅಂತ ಅನ್ಕೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಾಗಿದೆ ಅಂತ ಹೇಳಿ ಔಟ್ ಆಫ್ the box ಅನ್ನೋದು ಅವರು ಯಾವಾಗಲೂ ಒಂದು ಎಮೋಷ್ನಲ್ ಆಗಿ ಹೇಳ್ತಾರೆ. ಒಂದು ಪ್ರಾಣಿಗಳಿರ್ಬೋದು, ಇಲ್ಲಾಂದ್ರೆ ಏನಾದರೂ ಒಂದು ತುಂಬಾ ಎಮೋಷ್ನಲ್ ಆಗಿ ಅವ್ರು ಮಾಡೋದು ಆಯ್ತಾ. ನಾವು ಮಾಡಿರೋದು ಒಂದು ಸ್ವಲ್ಪ ನಿಮಗೆ ಗೊತ್ತಿದೆ ನಾನು ಏನೇನು ಮಾಡ್ತಾ ಇದ್ದೀನಿ ಅಂತ. ಹಂಗಾಗಿ ಅದು ನೋಡ್ಬಿಟ್ಟು ತುಂಬಾ ಖುಷಿ, ಔಟ್ ಆಫ್ the box ಅಂತ ಹೇಳಿದ್ರು ಸರ್. ಸೊ ನಮ್ಮ ಮೆಂಬರ್ಸ್ ಎಲ್ಲರೂ ತುಂಬಾ ಖುಷಿ ಪಟ್ರು. ನಾನು ಅಷ್ಟೇ ತುಂಬಾ ತುಂಬಾ ಹೃದಯ ತುಂಬಿ ಬಂದ್ಬಿಡ್ತು ಸರ್ ಇವತ್ತು ಖುಷಿ. ಸೊ.